ನಾಡಿನಾದ್ಯಂತ ಮಹಾಶಿವರಾತ್ರಿ ಹಿನ್ನೆಲೆ ಶ್ರೀರಂಗಪಟ್ಟಣದಲ್ಲಿ ನಾಳೆ ಭಕ್ತರಿಗೆ ಕುಂಭಮೇಳದ ತೀರ್ಥ ವಿತರಣೆ ಹಮ್ಮಿಕೊಳ್ಳಲಾಗಿದೆ. ಶ್ರೀರಂಗಪಟ್ಟಣದ ಲಕ್ಷ್ಮೀದೇವಿ ದೇವಸ್ಥಾನದ ಅರ್ಚಕ ಕೃಷ್ಣ ಭಟರಿಂದ ಕುಂಭಮೇಳಕ್ಕೆ ಹೋಗಲಾಗದ ಜನರಿಗಾಗಿ ಇತ್ತೀಚೆಗೆ ಅರ್ಚಕರು ಉತ್ತರ ಭಾರತದಲ್ಲಿ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ಹಾಗೂ ದಕ್ಷಿಣ ಭಾರತದ ಟಿ ನರಸೀಪುರದಲ್ಲಿ ನಡೆದ ಕುಂಭಮೇಳಕ್ಕೆ ಹೋಗಿ ಕುಂಭಮೇಳದಿಂದ ತ್ರಿವೇಣಿ ಸಂಗಮದ ಗಂಗಾ, ಯಮುನಾ, ಸರಸ್ವತಿ ನದಿ ನೀರು ಸಂಗ್ರಹಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ದಕ್ಷಿಣ ಭಾರತದ ಟಿ ನರಸೀಪುರದ ಬಳಿ ನಡೆದ ಕುಂಭಮೇಳದ ತ್ರಿವೇಣಿ ಸಂಗಮದ ಕಾವೇರಿ, ಕಪಿಲಾ, ಸ್ಫಟಿಕ ನದಿ ನೀರು ಸಂಗ್ರಹಿಸಿ ವಿತರಣೆಗೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನಾಳೆ ಪಟ್ಟಣದ ಮಂಗಳಧಾಮದಲ್ಲಿ ಭಕ್ತರಿಗೆ ಕುಂಭಮೇಳ ತೀರ್ಥ ವಿತರಣೆ ಮಾಡಲಿದ್ದಾರೆ. ಇದೇ ತಿಂಗಳ 26ಕ್ಕೆ ಕೊನೆಗೊಳ್ಳಲಿರುವ ಕುಂಭಮೇಳ ಪುಣ್ಯ ಸ್ನಾನ ಹಾಗಾಗಿ ನಾಳೆ ಅಲ್ಲಿಂದ ತಂದ ತೀರ್ಥದ ನೀರು ವಿತರಿಸಿ ಎಲ್ಲರಿಗೂ ಕುಂಭಮೇಳದ ಸ್ನಾನ ಪುಣ್ಯ ಪ್ರಾಪ್ತಿಯಾಗಲಿ ಎಂಬ ಉದ್ದೇಶದಿಂದ ವಿತರಣೆ ಮಾಡಲಾಗ್ತಾ ಇದೆ ಅಂತ ತಿಳಿಸಿದರು.
ಪ್ರಯಾಗ್ರಾಜ್ ಕ್ಷೇತ್ರದಲ್ಲಿ ಮಹಾಕುಂಭಮೇಳ ನೆರವೇರಿದೆ. ಅದ್ಧೂರಿಯಾಗಿ ಅಭೂತಪೂರ್ವಕವಾಗಿ ನಮ್ಮ ಸನಾತನ ಧರ್ಮದ ನಿಷ್ಠೆಯಿಂದ ಈ ಒಂದು ಕಾರ್ಯಕ್ರಮ ನೆರವೇರಿದೆ. ಇದರ ಅಂಗವಾಗಿ ನಮ್ಮ ಶ್ರೀರಂಗಪಟ್ಟಣದಲ್ಲಿ NNPR charitable trust ವತಿಯಿಂದ ಈ ಒಂದು ಎಲ್ರಿಗೂ ಆ ಒಂದು ಪ್ರಯಾಗರಾಜ್ ಕ್ಷೇತ್ರಕ್ಕೆ ಹೋಗಿ ಆ ಕುಂಭಸ್ನಾನ ಮಾಡೋದಕ್ಕೆ ತೊಂದರೆ ಇದೆ, ಎಲ್ಲರೂ ಹೋಗೋಕ್ಕಾಗಲ್ಲ. ಆ ಉದ್ದೇಶದಿಂದ ಎಲ್ಲ ಭಕ್ತರಿಗೂ ಅನುಕೂಲ ಆಗಲಿ ಅಂತೇಳಿ ನಮ್ಮ NNPR charitable trust ವತಿಯಿಂದ ಶ್ರೀರಂಗಪಟ್ಟಣದ ಮಂಗಳಧಾಮದಲ್ಲಿ ಶಿವರಾತ್ರಿ ಬೆಳಗ್ಗೆ 10 ಗಂಟೆಗೆ ಮೃತ್ಯುಂಜಯ ಹೋಮವನ್ನು ಏರ್ಪಾಡು ಮಾಡಿದ್ದೀವಿ. ಮೃತ್ಯುಂಜಯ ಹೋಮ ಆದ ನಂತರ ಈ ಒಂದು ಪ್ರಯಾಗರಾಜ್ ಕ್ಷೇತ್ರದಿಂದ ತಂದಿರತಕ್ಕಂಥ ಜಲಸಂಗ್ರಹವನ್ನು ಮಾಡಿ ಆ ಜಲವನ್ನು ತಂದಿದ್ದೀವಿ. 3 ನದಿಗಳ ತೀರ್ಥವನ್ನು ತಂದಿದ್ದೀವಿ. ಹಾಗೂ ಟಿ ನರಸೀಪುರದಲ್ಲೂ ಕುಂಭಮೇಳ ಆಗಿದೆ, ಅಲ್ಲೂ ಕೂಡ 3 ನದಿಗಳ ತೀರ್ಥವನ್ನು ಸಂಗ್ರಹ ಮಾಡಿ ತೊಗೊಂಬಂದಿದ್ದೀವಿ. ಆ ಒಂದು ತೀರ್ಥವನ್ನು ಭಕ್ತಾದಿಗಳಿಗೆಲ್ಲ ಉಚಿತವಾಗಿ ವಿನಿಯೋಗ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದೀವಿ. ಆದ್ದರಿಂದ ತಾವುಗಳೆಲ್ಲರೂ ಮಂಗಳಧಾಮಕ್ಕೆ ಬಂದು ಬೆಳಗ್ಗೆ 10 ಗಂಟೆಯಿಂದ 11 ಗಂಟೆ ಒಳಗಡೆ ಆ ಒಂದು ತೀರ್ಥವನ್ನು ಸ್ವೀಕಾರ ಮಾಡಿ, ಮಾರನೇ ದಿವಸ ಅಮಾವಾಸ್ಯೆ ಇರೋದ್ರಿಂದ ಕುಂಭಮೇಳಕ್ಕೆ ಕೊನೆಯ ದಿನ ಆಗಿದೆ. ಅವತ್ತಿನ ದಿನ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಜಲಕ್ಕೆ ಈ ಒಂದು ಶುದ್ಧವಾದ ತೀರ್ಥವನ್ನು ಸೇರಿಸಿಕೊಂಡು ಕುಂಭಸ್ನಾನವನ್ನು ಮನೆಯಲ್ಲೇ ಮಾಡಿ ಪುನೀತರಾಗಿ ಎಲ್ರಿಗೂ ಆ ಒಂದು ಗಂಗಾದೇವಿಯ ಅನುಗ್ರಹ, ಕಾವೇರಿ ಮಾತೆ ಅನುಗ್ರಹ ಸಂಪೂರ್ಣವಾಗಿರಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ.